ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 1 ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಕನ್ನಡ ಇಂಗ್ಲಿಷ್, ವಿಜ್ಞಾನ ಹಾಗೂ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣ ಮಾಡೆಲ್ ಕ್ವಶನ್ ಪೇಪರ್ 1 ಮತ್ತು 2ರ ಎಲ್ಲ ಉತ್ತರಗಳನ್ನು ನಾವು ವಿಶ್ಲೇಷಣೆ ಮಾಡಿದ್ದೇವೆ. ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ನೀವು ಆ ವಿಡಿಯೋಸ್ಗಳನ್ನು ಸಹ ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ತೃತೀಯ ಭಾಷೆ ಹಿಂದಿ. ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಸೂಚನೆಗಳನ್ನ ಕೊಟ್ಟಿರ್ತಾರೆ ಮಕ್ಕಳು, ಆ ಸೂಚನೆಗಳನ್ನು ಓದ್ಕೊಳ್ಳಿ, ಏನೆಲ್ಲ ಸೂಚನೆಗಳನ್ನ ಕೊಟ್ಟಿರ್ತಾರೆ ಅಂತ. ಈಗ ಫಸ್ಟ್ ಮೇನ್, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए। ಸೊ ಇಲ್ಲಿ 8 ಪ್ರಶ್ನೆಗಳಿರ್ತದೆ, ಪ್ರತಿ ಪ್ರಶ್ನೆಗೂ ಒಂದು ಅಂಕ. ಫಸ್ಟ್ ಕ್ವಶನ್, ಪಾಸ್ ಕಾ ವಿಲೋಮ ಶಬ್ದ ಹೈ. ಸೊ ಪಾಸ್ ಅನ್ನೋದ ವಿಲೋಮ ಶಬ್ದ ಏನಂತ ಕೇಳಿದ್ದಾರೆ. ಇಲ್ಲಿ 4 ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ಮಕ್ಕಳ, ನಜ್ದೀಕ್, ದೂರ್, ಸಾಮ್ನೆ, ಬಾಹರ್. ಸೊ ಪಾಸ್ ವಿಲೋಮ ಶಬ್ದ ಏನಾಗಿರ್ತದೆ ಅಂತ ಹೇಳಿದ್ರೆ ದೂರ ಆಗಿರುತ್ತೆ. ಹಾಗಾಗಿ option B Door is the right answer. Next ಎರಡನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಏಕವಚನ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಏಕವಚನ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ಕಿತಾಬೆ, ವಸ್ತುಯೇ, ರಾಸ್ತಾ, ಟೋಲಿಯಾ. ಸೊ ಈ ಕೊಟ್ಟಿರೋ ಈ 3-4ರಲ್ಲಿ ರಾಸ್ತಾ ಅನ್ನೋದು ಏಕವಚನ ಶಬ್ದ ಆಗಿರ್ತದೆ. ಸೊ ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಲಗಾನ ಶಬ್ದ ಕಾ ಥರ್ಡ್ ಕ್ವಶನ್, लग्ना शब्द का प्रथम प्रेरणार्थक क्रिय रूप है। ಸೊ ಲಗಾನ, ಲಗ್ವಾ, ಲಗಾನ, ಲಾಂಗ್ನ. ಸೊ ಇದರಲ್ಲಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ಲಗಾನ is the right answer. Next fourth question, ಸದೈವ ಶಬ್ದ ಮೇ ಸಂಧಿ ಹೈ. ಸೊ ಸದೈವನ ಶಬ್ದದಲ್ಲಿ ಯಾವ ಸಂಧಿ ಇದೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಈ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ದೀರ್ಘ ಸಂಧಿ, ಎಂಟ್ ಸಂಧಿ, ಗುಣ್ ಸಂಧಿ ಹಾಗೂ ವೃದ್ಧಿ ಸಂಧಿ. ಸೊ ಸದೈವ ಅನ್ನೋದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿರ್ತದೆ. ಹಾಗಾಗಿ ಆಪ್ಷನ್ ಡಿ ವೃದ್ಧಿ ಸಂಧಿ right answer. Next fifth question, ನಿಮ್ನಲಿಖಿತ್ ಮೇಸೆ ಸ್ತ್ರೀಲಿಂಗ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಯಾವುದು ಸ್ತ್ರೀಲಿಂಗ ಶಬ್ದ? ಮಾಲಿ, ಕವಿ, ಬೇಟಿ, ಬಾಯಿ. ಸೊ ಬೇಟಿ ಅನ್ನೋದು ಸ್ತ್ರೀಲಿಂಗ ಶಬ್ದ ಆಗಿರ್ತದೆ. ಹಾಗಾಗಿ ಆಪ್ಷನ್ ಸಿ Beti right answer. Next sixth question, ಕರ್ಕಮಲ್ ಶಬ್ದ ಸೆ ಸಮಾಸ. ಸೊ ಕರ್ಕಮಲ್ ಅನ್ನೋ ಶಬ್ದದಲ್ಲಿರುವಂತಹ ಸಮಾಸ ಯಾವುದು ಕೇಳಿದ್ದಾರೆ. ಆಪ್ಷನ್ ಎ ಕರ್ಮಧಾರ ಸಮಾಸ, ಆಪ್ಷನ್ ಬಿ ದ್ವಿಗು ಸಮಾಸ, ಆಪ್ಷನ್ ಸಿ ದ್ವಂದ್ವ ಸಮಾಸ, ಆಪ್ಷನ್ ಡಿ ತತ್ಪುರುಷ ಸಮಾಸ. ಸೊ ಕರ್ಕಮಲ್ ಅನ್ನೋದು ಕರ್ಮಧಾರೆಯ ಸಮಾಸ ಆಗಿರ್ತದೆ. ಹಾಗಾಗಿ option A is the right answer. Next seventh question, ಆಜ್ ಡ್ಯಾಶ್ ಯುಗ್ ಇಂಟರ್ನೆಟ್ ಯುಗ್ ಹೈ. ಸೊ ರಿಕ್ತ ಸ್ಥಾನ ಮೇ ಉಚಿತ್ ಕಾರಕ್ ಬರೆಯೇ. ಸೊ ಇದರಲ್ಲಿ ಸರಿಯಾದಂತಹ ಕಾರಕವನ್ನು ನಾವು ಬರಿಬೇಕಾಗುತ್ತೆ. ಆಜ್ ಕಾ ಯುಗ್ ಇಂಟರ್ನೆಟ್ ಯುಗ್ ಹೈ. ಸೊ ಹಾಗಾಗಿ ಆಪ್ಷನ್ ಡಿ ಕಾ is the right answer. Next ಎಂಟನೇ ಪ್ರಶ್ನೆ, ಆಪ್ಕಿ ಚಪ್ಪಲೆ ಕೋಯಿ ಪಹನ್ ಗಯಾ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೈ. ಸೊ ಆ ಪ್ರಶ್ನೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಮಕ್ಕಳಲ್ಲಿ ಬಳಸಿರುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ. ಹಾಗಾಗಿ ಆಪ್ಷನ್ ಸಿ ಪ್ರಶ್ನೆ ಚಿಹ್ನೆ is the right answer. So ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್, निम्नलिखित प्रथम दो शब्द को सूचित संबंधित के अनुसार तीसरे शब्द का संबंधित शब्द लिखिए. ಸೊ ಇಲ್ಲಿ ಅನುರೂಪತವನ್ನ ಕೇಳಿದರೆ ಮೊದಲೆರಡು ಪದಗಳನ್ನ ನೋಡಿಕೊಂಡು ನಾವು ಮೂರನೇ ಪದಕ್ಕೆ ಸಂಬಂಧಿಸಿದಂತಹ ಶಬ್ದವನ್ನ ಬರಿಬೇಕಾಗುತ್ತೆ. ಒಂಬತ್ತನೇ ಪ್ರಶ್ನೆ, ಗಿಲ್ಲು ಕಿ ಪ್ರಿಯ ಲಾತ್ ಸೋನಾ ಜುಯಿ, ಗಿಲ್ಲು ಕಾ ಪ್ರಿಯ ಖಾದ್. ಸೊ ಗಿಲ್ಲು ಕಾ ಪ್ರಿಯ ಖಾದ್ ಯಾವ್ದಂತ ಹೇಳಿದ್ರೆ ಅದು ಕಾಜು ಆಗಿರ್ತದೆ. ಹಾಗಾಗಿ ಕಾಜು ಅಂತ ಹೇಳಿ ನೀವು ಬರಿಬೇಕಾಗುತ್ತೆ ಮಕ್ಕಳ. 10ನೇ ಪ್ರಶ್ನೆ, ಆಧುನಿಕ್ ಮಾನವ್ ಕಾ ವಿಶ್ಲೇಷಣ್ ಅಭಿನವ್ ಮನುಷ್ಯ ಬೆಹಮಾನಿ ಪರ್ ವ್ಯಂಗ್ಯ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಇಮಾನ್ದಾರೋಕೆ ಸಮ್ಮೇಳನ್ ಮೇ. ಸೊ ಹಾಗಾಗಿ ಇಮಾನ್ದಾರೋಕೆ ಸಮ್ಮೇಳನ್ ಮೇ ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. 11ನೇದು ಜೋಗ್ ಜಲಪ್ರಪಾತ, ಕಾವೇರಿ ಅದು ನದಿಯಾಗಿರುತ್ತೆ. ಯಾಕೆಂದ್ರೆ ಜೋಗ್ ಅದು ಜಲಪ್ರಪಾತ, ಕಾವೇರಿ ಅನ್ನೋದು ನದಿ. ನೆಕ್ಸ್ಟ್ 12ನೇ ಪ್ರಶ್ನೆ, ನ್ಯಾಯಿಕ ಪ್ರತೀಕ ಪತಾಕ, ಜ್ಞಾನಕ ಪ್ರತೀಕ ದೀಪ್. ಹಾಗಾಗಿ ದೀಪ್ ಅಂತ ಹೇಳಿ ಬರೆದ್ರೆ ನಿಮಗೆ 4 ಅಂಕಗಳು, ಒಟ್ಟಾಗಿ ನಿಮಗೆ ಈ ಮೇನಲ್ಲಿ 4 ಅಂಕಗಳು ಸಿಗ್ತದೆ. ಸೊ ನೆಕ್ಸ್ಟ್ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಇರುತ್ತೆ. ಥರ್ಡ್ ಮೇನ್, ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕ್ ಏಕ್ ವಾಕ್ಯ ಮೇ ಪೂರ್ಣ ಲಿಖಿಯೇ. ಸೊ ಒಂದು ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರ್ತದೆ. 13ನೇ ಪ್ರಶ್ನೆ, ಲೇಖಕ್ ಪಹನಾನೆ ಕೆ ಕಪಡೆ ಸಿರ್ಹಾನೆ ದಬಾಕರ್ ಕ್ಯಾ ಸೋಯೆ. ಸೊ ಅದಕ್ಕೆ ನಿಮಗೆ ಜಸ್ಟ್ ಒನ್ ವರ್ಡ್ ಆನ್ಸರ್ಸ್ ಆಗಿರ್ತದೆ ಮಕ್ಕಳ. ಸೊ ವಾಕ್ಯ ಪೂರ್ಣವಾಗಿ ಬರೆದ್ರೆ ಸಾಕು. ಕಹಿ ಕಪಡೆ ಚೋರಿ ನಾ ಹೋ ಜಾಯೆ ಯಹ ಸೋಚ್ಕರ್ ಕಪಡೆ ಸಿರ್ಹಾನೆ ದಬಾಕರ್ ಸೋಯೆ. 14ನೇ ಪ್ರಶ್ನೆ, ಸದರೋಮಾ ಕೋ ಕಿಸ್ ಕಾರಣ ಸೆ ಆಸ್ಪತಾಲ್ ಮೇ ಭರ್ತಿ ಹೋನಾ ಪಡಾ. सो चलती बस से गिरकर चोटा आ गई थी, इसलिए सदोरमा को अस्पताल में भर्ती होना पड़ा। 15ನೇ ಪ್ರಶ್ನೆ, दिनकर जी के अनुसार आधुनिक दुनिया कैसी थी? सो दिनकर जी के अनुसार आधुनिक दुनिया विचित्र और नवीन है।
ನೆಕ್ಸ್ಟ್ 16ನೇ ಪ್ರಶ್ನೆ, ಕೃಷ್ಣ ಕಿ ಶಿಕಾಯತ್ ಕಿಸ್ಕೆ ಪ್ರತಿ ಹೈ? ಸೊ ಕೃಷ್ಣ ಕಿ ಶಿಕಾಯತ್ ಬಲರಾಮ್ ಕೆ ಪ್ರತಿ ಹೈ. ಸೊ ಇದಿಷ್ಟು ಮಕ್ಕಳ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್. ನೆಕ್ಸ್ಟ್ ನಾವು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಫೋರ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ. 8 ಪ್ರಶ್ನೆಗಳಿರ್ತದೆ. 17ನೇ ಪ್ರಶ್ನೆ, ದುಕಾನ್ದಾರ್ ನೆ ಲೇಖಕ್ ಸೆ ಕ್ಯಾ ಕಹಾ? ಸೊ दुकानदार ने लेखक से कहा, बाबूजी बड़े मज़ेदार सेब आए हैं, काज काश्मीर के, आप ले जाए खाकर तबीयत खुश हो जाएगी. ಸೊ ಅದಷ್ಟು ಆನ್ಸರನ್ನು ಬರೆದ್ರೆ ಸಾಕು ಮಕ್ಕಳ. ನೆಕ್ಸ್ಟ್ 18ನೇ ಪ್ರಶ್ನೆ, आदिवासी दोस्तों को मकाना बनाने के बारे में हाथी क्या कहता है? सो हाथी ने दोस्तों को कहा कि इसमें क्या कठिनाई है, पेड़ों से लकड़ी के इतने मोटा और मजबूत गोले काट लो जितने मेरा पैर है, इसके बाद क्या करना था वह नहीं जाना था. ನೆಕ್ಸ್ಟ್ 19ನೇದು, ಧೀರಜ್ ಸಕ್ಸೇನಾ ಬುದ್ಧಿಮಾನ್ ರೋಬೋಟ್ ಕ್ಯೂ ಚಾಹತೆ थे? ನೆಕ್ಸ್ಟ್ 19ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಇಲ್ಲಿದೆ ನೋಡಿ ಮಕ್ಕಳ. ನೆಕ್ಸ್ಟ್ 20ನೇ ಪ್ರಶ್ನೆ, ಬಾಲ್ ಶಕ್ತಿ ಕಿ ಟೋಲಿ ಗಾಂವ್ के सफाई के लिए क्या काम करते हैं? 21ನೇದು, अभिनव मनुष्य प्रकृति के हर तत्व पर विजयी बनकर आसीन है कैसे? 22ನೇ ಪ್ರಶ್ನೆ, ಯಶೋಧ ಕೃಷ್ಣ को किस प्रकार सांत्वन देती है? 23ನೇದು, सौरमंडल के शनि ग्रह क्या स्थान है ಅಥವಾ ಶನಿ ಸೌರಮಂಡಲ್ ಕಾ ಸಬ್ಸೆ ಸುಂದರ್ ಗ್ರಹ ಹೈ ಕೈಸೆ? ಸೊ ಇದಿಷ್ಟು ಪ್ರಶ್ನೆಗಳಿಗೂ ನೋಡಿ ನಿಮಗೆ ಸಂಪೂರ್ಣವಾಗಿ ಆನ್ಸರ್ ಇಲ್ಲಿದೆ ಮಕ್ಕಳ. ಸೊ ನೋಡಿ, ವಿಡಿಯೋನ ಬೇಕಾದರೆ ಪಾಸ್ ಮಾಡಿ ಬರ್ಕೊಳ್ಳಿ. ಸೊ ಕಂಪ್ಲೀಟ್ ಆನ್ಸರ್ಸನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ಅಥವಾ ನಿಮಗೆ ಬೇಕಿದ್ರೆ ಇದರ PDF ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 24ನೇ ಪ್ರಶ್ನೆ, ಸತ್ಯ ಕಿ ಶಕ್ತಿ ಕಿ ಬಾರೆ ಮೇ ಗಾಂಧೀಜಿ ಕ್ಯಾ ಕಥನ್ ಕ್ಯಾ ಹೈ? प्रकृति संसाधनों के संरक्षण के बारे में ಸಲಾಂ ಕ್ಯಾ ಕಹತಿ ಹೈ? ಸೊ 24ನೇ ಪ್ರಶ್ನೆಗೆ 2 ಆಪ್ಷನ್ ಕೊಟ್ಟಿದ್ದಾರೆ, ಯಾವುದರ ಒಂದನ್ನು ಸೆಲೆಕ್ಟ್ ಮಾಡಿ ಬರೀರಿ. ಸೊ ಅದರ ಸಂಪೂರ್ಣ ಉತ್ತರವು ಸಹ ನಿಮಗಿಲ್ಲಿ ಇರುತ್ತೆ. ನೆಕ್ಸ್ಟ್ 3 ಅಂಕದ ಪ್ರಶ್ನೆಗಳು ಮಕ್ಕಳ. ಸೊ ಬಹಳಷ್ಟು ಈಸಿ ಇದೆ. ಲೇಖಕ್ ನೆ ಗಿಲ್ಲು ಕೆ ಪ್ರಾಣ್ ಕೈಸೆ ಬಚಾಯೆ, ಅಹಮದ್ जलालुद्दीन की परिचय दीजिए, बसंत एक ईमानदार लड़का है कैसे, महिला की साहसिकता पाठ से क्या संदेश मिलता है, कर्नाटक की शिल्पकला और वास्तुकला अद्भुत है, इस कथन का समर्थन कीजिए, मातृभूमि के प्रकृति सौंदर्य का वर्णन कीजिए, समय बहुत अनमोल है, निम्नलिखित दोहे के भावार्थ अपने शब्द में लिखिए. ಸೊ ಎಲ್ಲವೂ ಸಹ ಭಾಳಷ್ಟು ಇದು ಈಸಿ ಇದೆ ಮಕ್ಕಳ. PDF ಅನ್ನು ನಿಮಗೆ ಕೊಟ್ಟಿರೋದ್ರಿಂದ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಏನಕ್ಕೂ ಹೋಗೋದಿಲ್ಲ, ಜಸ್ಟ್ ಹಾಗೇನೆ ಡಿಸ್ಪ್ಲೇಯನ್ನು ಮಾಡಿದ್ದೇನೆ. ಸೊ ನೀವು ಅದನ್ನು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ದೋಹೆಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅದೇ ರೀತಿ 3 ಅಂಕಕ್ಕೆ ನಿಮಗಿಲ್ಲಿ ಕನ್ನಡಕ್ಕೆ ಅಥವಾ ಇಂಗ್ಲೀಷಿಗೆ ಯಾವುದಾದ್ರೂ ಎರಡು ಭಾಷೆ, ಒಂದು ಭಾಷೆಗೆ ನೀವು ಅದನ್ನು ಅನುವಾದ ಮಾಡಲಿಕ್ಕಿರುತ್ತೆ. ಹಾಗಾಗಿ ಅದನ್ನು ಮಿಸ್ ಮಾಡ್ಕೊಬೇಡಿ ಮಕ್ಕಳು, ಅದರ ಸಂಪೂರ್ಣ ಉತ್ತರಗಳು ಸಹ ನಿಮ್ಗಿರ್ತದೆ. ನೆಕ್ಸ್ಟ್ ನಿಮಗೆ 4 ಅಂಕಕ್ಕೆ 2 ಪ್ರಶ್ನೆಗಳಿದೆ. ಅದರಲ್ಲಿ ಈಸಿಯಾಗಿರುವಂಥ ಪ್ರಶ್ನೆ ಇಂಟರ್ನೆಟ್ ಪಾಠದಿಂದಲೇ ಕೇಳಿದ್ದಾರೆ ಮಕ್ಕಳ, ಅದು ಸಹ ಈಸಿ ಇರುವಂಥದ್ದೇ ಪ್ರಶ್ನೆ. ನೆಕ್ಸ್ಟ್ ಅಸಫಲತಾ ಪೋಯಮ್ ಇದೆ. ಸೊ ಹಾಗಾಗಿ ಸಂಪೂರ್ಣ PDF ಅನ್ನು ಕೊಟ್ಟಿರೋದ್ರಿಂದ ನಾನೇನು ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತಿಲ್ಲ. ಸೊ PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈವನ್ ಇನ್ನೊಂದು ಕ್ವಶನ್ ಪೇಪರ್, ಮಾಡಲ್ ಕ್ವಶನ್ ಪೇಪರನ್ನು ಸಹ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ, ಅದು ಸಹ ನಿಮಗೆ ಯೂಸ್ ಆಗುತ್ತೆ. ಸೊ ಇವೆರಡು ಮಾಡಲ್ ಕ್ವಶನ್ ಪೇಪರನ್ನು ನೀವು ಚೆನ್ನಾಗಿ ರೆಫರ್ ಮಾಡಿದ್ರೆ ನಿಮ್ಮ ಫೈನಲ್ ಎಕ್ಸಾಮ್ಗೆ ಮತ್ತು ನೀವು ಈಗ ಬರೆಯುವಂಥ ಸ್ಟೇಟ್ ಪ್ರಿಪರೇಟರಿಗಳಿಗೆಲ್ಲ ಬಹಳಷ್ಟು ಯೂಸ್ ಆಗುತ್ತೆ. ಹಾಗೂ ನಾನು ಹಲವಾರು ಕ್ವಶನ್ ಪೇಪರ್ಸ್ಗಳನ್ನು ಬಿಡಿಸಿದ್ದೀನಿ ಲಾಸ್ಟ್ ಇಯರ್ಸಿಂದ, ಮತ್ತು ಯಾವುದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆ ವಿಡಿಯೋಸ್ಗಳನ್ನು ಸಹ ನೀವು ಪ್ಲೇಲಿಸ್ಟಲ್ಲಿ ನೋಡಿದ್ರೆ ನೀವು ಗೊತ್ತಾಗುತ್ತೆ ಯಾವೆಲ್ಲ ಕ್ವಶನ್ಸ್ ಓದಬೇಕು ಅಂತ ಹೇಳಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.